ಸತತ 2 ತಿಂಗಳಿಂದ ಭಾರತದ ನಿರುದ್ಯೋಗ ಪ್ರಮಾಣ ಇಳಿಕೆ. ಆಗಸ್ಟ್ನಲ್ಲಿ 5.1 ಶೇಕಡಾಗೆ ಇಳಿಕೆ, ಸರ್ಕಾರಿ ಸಮೀಕ್ಷೆ ವರದಿ. ಭಾರತದಲ್ಲಿ ನಿರುದ್ಯೋಗ ಪ್ರಮಾಣ ಇಳಿಕೆ ಕಂಡಿದ್ದು, ಸತತ ಎರಡನೇ ತಿಂಗಳು ನಿರುದ್ಯೋಗ ಪ್ರಮಾಣ ಕುಸಿದಿದೆ. ಆಗಸ್ಟ್ನಲ್ಲಿ 5.1 ಶೇಕಡಾಗೆ ಇಳಿಕೆಯಾಗಿದೆ ಎಂದು ಸೋಮವಾರ ಬಿಡುಗಡೆಯಾದ ಸರ್ಕಾರಿ ಸಮೀಕ್ಷೆ ತಿಳಿಸಿದೆ. ಮೇ ಮತ್ತು ಜೂನ್ನಲ್ಲಿ ಭಾರತದ ನಿರುದ್ಯೋಗ ಪ್ರಮಾಣ ಶೇಕಡ 5.6ರಷ್ಟಿತ್ತು. ಅದು ಜುಲೈನಲ್ಲಿ 5.2 ಶೇಕಡಾಗಿ ಇಳಿಕೆಯಾಗಿದ್ದು, ಈಗ ಆಗಸ್ಟ್ನಲ್ಲಿ ಮತ್ತೊಮ್ಮೆ ಇಳಿಕೆ ಕಂಡು ಶೇಕಡ 5.1ಕ್ಕೆ ಬಂದು ನಿಂತಿದೆ. ಇದೇ ವರ್ಷದ ಏಪ್ರಿಲ್ನಲ್ಲಿ ಕೂಡ ಶೇಕಡ 5.1ರಷ್ಟಿದ್ದ ನಿರುದ್ಯೋಗ ಪ್ರಮಾಣ ಮೇ ಹಾಗೂ ಜೂನ್ನಲ್ಲಿ 5.6 ಶೇಕಡಾಗಿ ಏರಿತು. ಇದಕ್ಕೆ ನಿರ್ದಿಷ್ಟ ಕಾರಣಗಳು ತಿಳಿದು ಬಂದಿರಲಿಲ್ಲ. ಆದರೆ ಈಗ ಸತತ 2 ತಿಂಗಳಿಂದ ಭಾರತದ ನಿರುದ್ಯೋಗ ಪ್ರಮಾಣ ಮತ್ತೆ ಇಳಿಕೆಯತ್ತ ಸಾಗಿದೆ. ಪುರುಷರ ನಿರುದ್ಯೋಗ ಪ್ರಮಾಣ ಆಗಸ್ಟ್ನಲ್ಲಿ 5 ಶೇಕಡಾದಷ್ಟಿತ್ತು. ಇದು ಕಳೆದ 5 ತಿಂಗಳಲ್ಲಿ ಅತಿ ಕಡಿಮೆ. ಇದಕ್ಕೆ ಪ್ರಮುಖ ಕಾರಣ ನಗರ ಪ್ರದೇಶಗಳಲ್ಲಿ ಪುರುಷ ನಿರುದ್ಯೋಗ ಪ್ರಮಾಣ ಕಡಿಮೆಯಾಗಿರುವುದು. ಅದೇ ರೀತಿ ಗ್ರಾಮೀಣ ಪ್ರದೇಶಗಳ ಪುರುಷರ ನಿರುದ್ಯೋಗ ಪ್ರಮಾಣದಲ್ಲೂ ಇಳಿಕೆ ಕಂಡಿದೆ ಎಂದು ಸಮೀಕ್ಷೆ ತಿಳಿಸಿದೆ.